ಇಲ್ಲಿವರೆಗೆ ಹೋಗಿಲ್ಲ ಅವರು.
ಇಷ್ಟ ಮೂರು ಕಡೆಗೆ ವ್ಯವಸ್ಥೆ ಮಾಡಿದ್ದೀವಿ, ಬಟ್ ಅವರು ಹೋಗ್ತಾ ಇಲ್ಲ.
ಹ್ಮ್ ಮೂರು ಕಡೆ ವ್ಯವಸ್ಥೆ ಮಾಡಿತ್ತು, ಆದರೂ ಕೂಡ ಅವರು ಹೋಗಿಲ್ಲ. ನಾನು ಡಿ ಕೆ ಶಿವಕುಮಾರ್ ವಸತಿ ಸಚಿವರು, ಆಮೇಲೆ Krishnabyeregowda ಆ ಕ್ಷೇತ್ರದ ಶಾಸಕರು, ಮಂತ್ರಿಗಳು, ಅವ್ರ ಜೊತೆಲೂ ಕೂಡ ಮಾತಾಡಿದ್ದೀನಿ. ಜಮೀರ್ ಅಹಮದ್ ಖಾನ್ ಅವ್ರಿಗೆ ಅವ್ರಿಗೆ ತಾತ್ಕಾಲಿಕ I mean ಪರ್ಯಾಯ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ರಿಕ್ವೆಸ್ಟ್ ಮಾಡಿದಾಗ ಅಲ್ಲೇ ಎಂಥದ್ದು ಊರವರು
ಬೈಯಪ್ಪನಹಳ್ಳಿ
ಬಯಪ್ಪನ.
ಬೈಯಪ್ಪನಹಳ್ಳಿ
ಸರ್ವೆ
ಬೈಯಪ್ಪನಹಳ್ಳಿ ಸರ್ವೆ ನಂಬರ್ ಇಪ್ಪತ್ತ್ಮೂರರಲ್ಲಿ
ಬ್ಯಾಟನ್ಪುರದಲ್ಲಿ
ಸುಮಾರು ಸಾವಿರದ ನೂರ ಎಂಬತ್ತೇಳು ಮನೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಇದು
ಮನೆ ಟೋಟಲ್ ಮನೆಗಳು ಇರೋದು, ಟೋಟಲ್ ಇಲ್ಲಿ
ಅವ್ರಿಗೆ ಲಿಸ್ಟ್ ಕೊಡ್ತಾರಲ್ಲ, ಅವ್ರಿಗೆ ಯಾರು ಲಿಸ್ಟ್ ಕೊಡ್ತಾರೆ ಕಾರ್ಪೊರೇಷನ್ ಅವರು ಮತ್ತೆ ವೆರಿಫೈ ಮಾಡಿ ಜಿನೈನ್ ಪರ್ಸನ್ಸ್ ಯಾರ್ಯಾರು ಮನೆ ಕಳ್ಕೊಂಡಿದ್ದಾರೆ
ಅವ್ರಿಗೆ ಇಲ್ಲಿ ಮನೆಗಳು ಕೊಡ್ತೀವಿ.
ಅವರಿಗೆ ಮನೆಗಳನ್ನು ಕೊಡ್ತಕ್ಕಂಥದಕ್ಕೆ ಲಿಸ್ಟ್ ಕೊಡ್ತಾರೆ ಅವರು ವೆರಿಫೈ ಮಾಡಿ.
ಲಿಸ್ಟ್ ಕೊಟ್ಟಾದ್ಮೇಲೆ
ಆ ಲಿಸ್ಟ್ ಕೊಟ್ಟ ಆದಮೇಲೆ ಯಾರು ಅರ್ಹ ವ್ಯಕ್ತಿಗಳಿದ್ದಾರೆ ಅವರಿಗೆ ಈ Baiyappanahalli multi storied build housing project, ಈ ಬೈಯಪ್ಪನಹಳ್ಳಿ ಎಷ್ಟು ದೂರ ಇದೆ ಅಂತಂದ್ರೆ ಕೋಗಿಲುವಿಂದ ಏಳು ಕಿಲೋಮೀಟರ್
ಏಳು ಕಿಲೋಮೀಟರ್, ಸೆವೆನ್ ಕಿಲೋಮೀಟರ್ಸ್ ಅದೇ ಕ್ಷೇತ್ರ ಸರ್,
ಹತ್ರ ಇರೋದು, ಏಳು ಕಿಲೋಮೀಟರ್ ಇದೆ.
ಹತ್ರ ಹತ್ರ.
ಒಂದು ಮನೆಗೆ ಸುಮಾರು ಹನ್ನೊಂದು ಲಕ್ಷದ ಇಪ್ಪತ್ತು ಲಕ್ಷ ಹನ್ನೊಂದು ಪಾಯಿಂಟ್ ಟೂ ಜೀರೋ ಲ್ಯಾಕ್ಸ್
ಹನ್ನೊಂದು ಲಕ್ಷ ಇಪ್ಪತ್ತು ಸಾವಿರ ಇಪ್ಪತ್ತು ಲಕ್ಷ ಲೆವೆನ್ ಲ್ಯಾಕ್ ಟು
ಹನ್ನೊಂದು ಪಾಯಿಂಟ್ ಎರಡು ಸೊನ್ನೆ ಹನ್ನೊಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷದ ಮನೆಗಳನ್ನು ಅವರಿಗೆ ಅಲಾಟ್ ಮಾಡಬೇಕು ಅಂತ ಹೇಳಿದ್ದೀನಿ. ಅದರಲ್ಲಿ ಜನರಲ್ಲು ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರಿಗೆ ಬೇರೆ ಬೇರೆ ಸಬ್ಸಿಡಿಗಳಿದ್ದಾವೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ. ಆಮೇಲೆ ಹನ್ನೊಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿನಲ್ಲಿ ಸುಮಾರು
B B M ಪಿಯಿಂದ ಕೊಟ್ಟರೆ ಎಷ್ಟು ಸಬ್ಸಿಡಿ?
ಬಿ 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 ಎಂ ಪಿಯಿಂದ
ಐದು ಲಕ್ಷ
ಐದು ಲಕ್ಷ ರೂಪಾಯಿ ಕೊಡಬೇಕು ಅಂತ ಹೇಳಿದ್ದೀನಿ.
ಒಬ್ಬರಿಗೆ.
ಒಬ್ಬ ಒಬ್ಬರಿಗೆ ಒಂದು ಮನೆಗೆ ಒಬ್ಬರಿಗೆ ಐದು ಲಕ್ಷ ರೂಪಾಯಿಗಳನ್ನು ಕೊಡಬೇಕು ಅಂತ ಹೇಳಿದ್ದೀನಿ.
ಒಂದು ಮನೆಗೆ
ಜನರಲ್ಗೆ ಎಲ್ಲ ಸಬ್ಸಿಡಿ ಸೇರಿ
ಎಂಟು ಲಕ್ಷ ಇಪ್ಪತ್ತು ಸಾವಿರ,
ಎಂಟು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಬರ್ತದೆ. ಎಸ್ ಸಿ ಎಸ್ ಟಿಗಳಾದರೆ ಒಂಬತ್ತೂವರೆ ಲಕ್ಷ ಬರ್ತದೆ.
ಒಂಬತ್ತು ಎರಡೂವರೆ ಲಕ್ಷ ಇವ್ರು ಕಟ್ಟಬೇಕು, ಒಂದು ಲಕ್ಷ ಇಪ್ಪತ್ತು ಸಾವಿರ ಬರುತ್ತೆ.
ಇದು ಉಳಿದಂಥ ಅಮೌಂಟ್ ಇದೆಯಲ್ಲ, ಜನರಲ್ಗೆ ಎಂಟು ಲಕ್ಷದ ಎಪ್ಪತ್ತು ಸಾವಿರ, ಐದು ಲಕ್ಷ ಸೇರಿ ಕಾರ್ಪೊರೇಷನ್ ಅವರು ಐದು ಲಕ್ಷ ಕೊಡ್ತಾರಲ್ಲ, ಅದು ಸೇರಿ ಮೂರು ಲಕ್ಷದ ಎಪ್ಪತ್ತು ಸಾವಿರ ಸಬ್ಸಿಡಿ, ಐದು ಲಕ್ಷ ಕಾರ್ಪೊರೇಷನ್ ಕೊಡ್ತಕ್ಕಂಥದ್ದು, ಒಟ್ಟು ಎಂಟು ಲಕ್ಷದ ಎಪ್ಪತ್ತು ಸಾವಿರ. ಎಸ್ ಸಿ ಎಸ್ ಟಿಗಳಿಗೆ
ಒಂಬತ್ತು ಲಕ್ಷ,
ನಾಲ್ಕೂವರೆ ಲಕ್ಷ ಸಬ್ಸಿಡಿ ಪ್ಲಸ್ ಐದು ಸಾವಿರ,
ಐದು ಲಕ್ಷ
ಸಾರಿ ಐದು ಲಕ್ಷ. ಎಸ್ ಸಿ ಎಸ್ ಟಿಗಳಿಗೆ ನಾಲ್ಕೂವರೆ ಲಕ್ಷ ಸಬ್ಸಿಡಿ ಪ್ಲಸ್ ಐದು ಸಾವಿರ ಕಾರ್ಪೊರೇಷನ್ ಇಂದ ಕೊಡ್ತಕ್ಕಂಥದ್ದು ಐದು ಲಕ್ಷ.
ಐದು ಲಕ್ಷ
ಸೊ ಅವರು ಒಂಬತ್ತೂವರೆ ಲಕ್ಷ.
ಉಳಿದ ಜನರಲ್ಗೆ ಎರಡೂವರೆ ಲಕ್ಷ ಇದೆಯಲ್ಲ, ಅದನ್ನ ಲೋನ್ ಸಾಲದ ರೂಪದಲ್ಲಿ ಬೆನಿಫಿಷರಿಗೆ ಕೊಡ್ತಕ್ಕಂಥದ್ದು. ಅದನ್ನ ಜಮೀರ್ ಅಹಮದ್ ಖಾನ್ ಅವರು ಅವರಿಗೆ ಬೆನಿಫಿಷರಿಗೆ ಸಾಲ ಕೊಡಿಸ್ ಸಾಲ ಕೊಡಿಸ್ತೀನಿ ಅಂತ ಒಪ್ಕೊಂಡಿದ್ದಾರೆ.
ಹೌದು ಸರ್, ಹೌದು.
ಇದು ಜನರಲ್ಗೆ ಎರಡೂವರೆ ಲಕ್ಷ ಸಾಲ. ಎಸ್ ಸಿ ಎಸ್ ಟಿಗೆ ಒಂದು ಲಕ್ಷದ ಎಪ್ಪತ್ತು ಸಾವಿರ. ನಾಳೆ ನಾಳಿದ್ದು ಎರಡು ದಿನ ವೆರಿಫೈ ಮಾಡ್ತಾರೆ. ಒಂದನೇ ತಾರೀಕು ಜನವರಿ ಒಂದನೇ ತಾರೀಕು
ಹೊಸ ವರ್ಷ
ಹೊಸ ವರ್ಷ ಪ್ರಾರಂಭದ ದಿನ
ಅವ್ರ ಮನೆಗಳು ಕೊಡ್ತೀವಿ.
ಇವರನ್ನ ವಾಸಕ್ಕೆ ಮನೆಗಳನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಜಮೀರ್ ಅಹಮದ್ ಖಾನ್ ಅವರು, ವಸತಿ ಸಚಿವರು ಒಪ್ಕೊಂಡಿದ್ದಾರೆ.
ಮನೆ
ಲಿಸ್ಟ್ ಅವರು ಕೊಡ್ತಾರೆ. ಅವರು ಕೊಟ್ಟಂಥ ಲಿಸ್ಟು ಪ್ರಕಾರ ಬೆನಿಫಿಷರೀಸ್ ಲಿಸ್ಟ್ ಅದ್ರ ಪ್ರಕಾರ ಮಾಡ್ತಾರೆ.
ಬೆನಿಫಿಷರಿ ಲಿಸ್ಟ್.
So I made myself very clear ಅಲ್ಲ ನಿಮಗೆ?
Any doubt?
ಮುಂಚೆ ಸರ್, ಇದು ಬಿ ಬಿ ಎಂ ಪಿ ಐದು ಲಕ್ಷ ಕೊಡೋದು ಯಾಕೆ ಕೊಡೋದು ಸರ್? ಅದು ಅಂದ್ರೆ ಮನೆ ತೆರವಾಯ್ತು ಅಂತ ಕೊಡೋದು ಸ್ಕೀಮ್ ಇದೆ ಯಾವ
Scheme ಇದೆ. ಆ ಸ್ಕೀಮ್ ಇದೆ, ಒಂಟಿ ಮನೆ, ಒಂಟಿ ಮನೆ ಸ್ಕೀಮ್ ಇದೆ, ಬಡವರಿಗೆ ಮನೆ.
ಅವ್ರಿಗೆ ಸ್ಕೀಮ್ ಇದೆಯಪ್ಪ, ಆ ಸ್ಕೀಮ್ನಲ್ಲಿ ಅವ್ರಿಗೆ ಕೊಡ್ತಾ ಇದೀವಿ ಐದು ಮನೆ, ಒಂದು ಐದು ಲಕ್ಷ ರೂಪಾಯಿ.
ಮಾನದಂಡ ಏನು? ಅರ್ಹ ವ್ಯಕ್ತಿಗಳು ಅನ್ನೋದಕ್ಕೆ ಮಾನದಂಡ ಏನು, ಡಾಕ್ಯುಮೆಂಟ್ ಏನು ಅನ್ನೋದು
ಅದು ವೆರಿಫೈ ಮಾಡ್ತಾರೆ ಅವರು. ನೀನು ನಾನು ನಾನು ಮಾಡ್ಲಾ?
ಅಲ್ಲ ಸರ್, ಮಾನದಂಡ ಅನ್ನೋದಿರುತ್ತೆ
ಅವ್ರ ಮಾನದಂಡ ಅವರೇ ಮಾಡ್ತಾರೆ.
ಹಾ.
ಆ ಮನೆ ಕಟ್ಟಿದ್ದೇ ಅಕ್ರಮ, ಆದ್ರೂ ಆದ್ರೂ ಆದ್ರೂ
ನೀವೇ ನೀವೇ ನ್ಯೂಸ್ ಮಾಡಿದಿರಲ್ಲ.
Rightless, houseless,
ಅಕ್ರಮವಾಗಿ ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ರಲ್ಲ, on humanitarian grounds
rightless, houseless.
on humanitarian grounds ನಾವು ಇವರಿಗೆ ವಾಸಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ತಾ ಇರ್ತಕ್ಕಂಥ.
ಸರ್, ಇದೊಂದೇ ಪ್ರಕರಣ ಸರ್ ಇದು? ಇದೊಂದೇ ಪ್ರಕರಣಕ್ಕೆ ಅನ್ವಯ ಆಗುತ್ತಾ ಸರ್?
ಆ?
ಇದೊಂದೇ ಪ್ರಕರಣಕ್ಕೆ ಅನ್ವಯ ಆಗುತ್ತಾ ಸರ್ ಇದು?
ಯಾವುದಕ್ಕೆ?
ಈ ರೀತಿ ಮನೆಯನ್ನು ಕೊಡೋದು ಸರ್, ಅಕ್ರಮವಾಗಿ ಮನೆ ಕಟ್ಟಿದವರಿಗೂ ಮನೆ ಕೊಡುವಂತದ್ದು ಇದೊಂದೇ ಪ್ರಕರಣಕ್ಕೆ ಅನ್ವಯ ಆಗುವಂತ ಸರ್ಕಾರ.
ಹೌದೌದು.
ಯಾಕೆ ಸರ್ ವಿಶೇಷ ಆಸಕ್ತಿ?
ಆ?
ವಿಶೇಷ ಆಸಕ್ತಿ ಯಾಕೆ ಸರ್?
ವಿಶೇಷ ಆಸಕ್ತಿ ಏನಿಲ್ಲ. ಇದನ್ನ bjp ಇವರು ಕಮ್ಯುನಿಸ್ಟ್ನವರು ರಾಜಕೀಯ ಇಶ್ಯೂ ಮಾಡಿಬಿಟ್ಟಿದ್ದಾರೆ. ಇದನ್ನ ಅನಗತ್ಯವಾಗಿ ರಾಜಕೀಯ ಇಶ್ಯೂ ಮಾಡಿದ್ದಾರೆ. See, none other than Chief Minister of Kerala has made it an issue because the election is coming, assembly election is coming in the month of March or April.
In April. April.
That is why he has sent one M L A and also Rajya Sabha member to this Kogilu.
Sir, ಅವರು politics ಮಾಡಿದ್ದಾರೆ sir.
Uh, it is, it is purely
Political ಆಗಿ ಕೌಂಟರ್ ಮಾಡ್ಬೇಕು, ನೀವು ಪೊಲಿಟಿಕಲ್ ಆಗಿ ಕೌಂಟರ್ ಮಾಡ್ಬೇಕಿತ್ತು.
ಕೌಂಟರ್ ಮಾಡಿದೀವಿ ರೀ. ಆದರೂ ಕೂಡ on humanitarian grounds we are going to give alternative accommodation to these people.
ಕೂಡ ತಪ್ಪಲ್ಲ ಖಂಡಿತ. ಬೇರೆ ಪ್ರಕರಣಗಳಿಗೂ ಈ ರೀತಿ ಆದ್ರೆ ಏನ್ ಮಾಡ್ತೀವಿ?
ಅದು ನೋಡೋಣ, ಅದು ಬ- ಆ ಕೇಸ್ ಬಂದಾಗ ಅದು
ಅದು ತುಂಬಾ ಇದಾವೆ.
ರಾಜ್ಯದಲ್ಲಿ ಮೂವತ್ತೇಳು ಲಕ್ಷ ವಸತಿ ರಹಿತರಿದ್ದಾರೆ, ನಿವೇಶನ ರಹಿತರಿದ್ದಾರೆ. ಅದೆಲ್ಲವನ್ನು ಬಿಟ್ಟು ಈ ಒಂದೇ ಪ್ರಕರಣದಲ್ಲಿ ಈ ರೀತಿ ಆಗ್ತಿದೆ ಅನ್ನೋದು ಕೂಡ
ಇದು ಕೇರಳದ ಒತ್ತಡ.
ಕೇಳಪ್ಪ ಇಲ್ಲಿ.
ಇದು ಬಡವರಿಗೆ ಕೊಡ್ಬೇಕಂತ ಮನೆಗಳು ಕಟ್ಟಿದ್ದು ಸರ್. ಇದು ಬಡವರಿಗೆ ಕೊಡ್ಬೇಕಂತ ಮನೆಗಳು ಕಟ್ಟಿರೋದು.
ಇದು
ಕಟ್ಟಿದ್ದು ಒನ್ ಲ್ಯಾಕ್ ಸ್ಕೀಮ್ ನಿಮ್ ಕಾಲದಲ್ಲೇ ಬಂದಿದ್ದು.
ಇದು ಈ ಮನೆಗಳು ಕಟ್ಟಿರೋದು, ಒಂದ್ ಲಕ್ಷ ಮನೆಗಳು ಕಟ್ಟಿರೋದು ಬಡವರು ಕೊಡಕ್ಕೆ.
ಕೊಡಕ್ಕೆನೆ.
ಯಾರಿಗ್ ಮನೆ ಇಲ್ಲ, ಯಾರಿಗ್ ಸೈಟ್ ಇಲ್ಲ, ಅವರು ಕೊಡಕ್ಕೆ. ಇವರೆಲ್ಲ ಸೈಟ್ ಇಲ್ಲದವರು, ಮನೆ ಇಲ್ಲದವರು.
ಈ ತರ ಒಂದ್ ಲಕ್ಷ ಮನೆಗಳು ಕಟ್ತಾ ಇದೀವಿ.
See, we are ಏ, ಒಬ್ರು ಮಾತಾಡ್ರಿ.
ಸರ್, ಎಲ್ಲ ಕಡೆ ಮಾತಾಡ್ತೀನಿ. ಒಂದ್ ಪ್ರಶ್ನೆ ಸರ್, ಇವಾಗ ತುಂಬಾ ಜನ ಬಡವರು ಇದ್ದಾರೆ, ಅವ್ರಿಗೆ ಮನೆ ಇಲ್ಲ. ಇವಾಗ ಇಲ್ಲಿ ಹತ್ತು ಜನ ಇದಾರೆ ಅಂದ್ರೆ ಅವ್ರಿಗೆ ಮನೆ ಇರಲ್ಲ. ಇವಾಗ ಹತ್ತು ಜನನು ಬೇರೆ ಜಾಗದಲ್ಲಿ ಮನೆ ಕಟ್ಟಿದ್ರೆ ಇವ್ರು ಮನೆ ಕಟ್ಟಿ-
ಈಗ ನೋಡ್ರಿ. ಏ, ಕೇಳಪ್ಪ ಇಲ್ಲಿ. ಈ ಮನೆಗಳು ಕಟ್ತಾ ಇರೋದು ಯಾರಿಗೆ? To whom you are building these houses? To whom?
ಬಡ ಜನರಿಗೆ.
To sightless and houseless people only. We are accommodating these people because these people are also houseless and sightless people.
Sir, ಪ್ರಶ್ನೆ ಅದಲ್ಲ ಸರ್. ನಾಳೆ ಯಾರಾದ್ರೂ ಅತಿಕ್ರಮ ಪ್ರವೇಶ ಮಾಡಿದ್ರೆ ಅವ್ರಿಗೂ ಮನೆ ಕಟ್ಕೊಡ್ತೀರಾ ಸರ್? ಇದು ಒಂದು ಉದಾಹರಣೆ ಆಗಲ್ವಾ ಸರ್?
ಅದಕ್ಕೆ ಅದಕ್ಕೆ ಹೇಳಿದ್ದು ನಾನು ಮೊದಲೇ ನಿಮ್ಗೆ ಹೇಳಿದ್ದು, ಅಧಿ ಅಧಿಕೃತವಾಗಿ ಬಡಾವಣೆಗಳು ಬರಬಾರದು, ಬರದ ಬೇರೆ ರೀತಿ ನೋಡ್ಕೋಬೇಕು ಅಂತ ಅಧಿಕಾರಿಗಳಿಗೆ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ.
ಒಂದು ವೇಳೆ ಒಂದು ವೇಳೆ ಬಂದ್ರೆ ಅಂತ ಅಧಿಕಾರಿಗಳ ಮೇಲೆ ಶಿಸ್ತಿನ ಕ್ರಮ ತಗೋತೀವಿ.
sir, ಇದು ಅಧಿಕಾರಿ
So the L D F, the L D F is saying that if the Congress comes to power in Kerala, then the same bulldozer effect will also be seen in Kerala. What is seen in Karnataka, the Karnataka government has brought U P to South India.
No, it is not correct. See, it is a government land on which these people are living there by making temporary sheds, and they have been demolished by the corporation.
Un- unfit for unfit for habitation. Not fit for human habitation, sir. Dangerous to live there, sir.
On the ground of human humanitarian grounds, we are making alternative arrangement to these.
What is Kerala's interest in Karnataka like this?
I don't know. Please ask uh, Pinarayi. It is a, it is a political, see, they make it a political issue. Please ask Pinarayi.
They said Brinda Karat,
sir, ನೀವು ಮಾಡ್ತೀರಿ
Kerala
they said
sir.
Kerala ರಾಜಕೀಯಕ್ಕೆ ಕರ್ನಾಟಕ ಮಣಿ ಆಯ್ತಾ sir?
Brinda Karat stopped demolitions in U P and the same way Sanjay Gandhi did this even way back in seven.
See, they may say anything. According to me, according to me, we don't allow anybody to construct a house illegally.
Sir sir ಮಾನವೀಯತೆ ಆಧಾರದ ಮೇಲೆ ಕೊಡುವಂಥದ್ದು ಒಪ್ಕೊಳ್ಳುವಂಥದ್ದೇ ಸರ್. ಈ ಹಿಂದೆ ಕೂಡ ಈ ರೀತಿ ಡೆಮಾಲಿಷನ್ ಆದ ಸಾಕಷ್ಟು ಕೇಸ್ಗಳಿದಾವೆ, ಅಥವಾ ಇನ್ನೂ ಯಾವ್ದು ಪ್ರಕರಣಗಳು ಬರ್ಬೋದು, ಎಲ್ಲರಿಗೂ ಇದೇ ಮಾನದಂಡ ಇರುತ್ತೆ ಅನ್ನೋದು ಸರ್.
ಅದನ್ನ ನೋಡ್ತಾರೆ ಕಾರ್ಪೊರೇಷನ್ ಅವರು. ಇನ್ ಮುಂದೆ ಬರಬಾರ್ದಾಗ ನೋಡ್ಕೋಬೇಕು ಅಂತ ಮಾಡಿದ್ದೀನಿ. ಇನ್ ಮುಂದೆ ಯಾರು ಕೂಡ ಅಧಿಕಾರಿಗಳೇ ಜವಾಬ್ದಾರರು ಅದಕ್ಕೆ ಅಂತ ಹೇಳಿದ್ದೀನಿ. ಈ ತರ ಇಲ್ಲಿಗಲ್ ಆಗಿ ಮನೆಗಳು ಕಟ್ಟಿಕೊಳ್ತಕ್ಕಂಥದ್ದು, ಸರ್ಕಾರಿ ಜಾಗದಲ್ಲಿ ವಾಸ ಮಾಡ್ತಕ್ಕಂಥದ್ದು, ಶೆಡ್ ಹಾಕೊಳ್ತಕ್ಕಂಥದ್ದು, ಗುಡಿಸಲು ಹಾಕೊಳ್ತಕ್ಕಂಥದ್ದು, ಇದಕ್ಕೆಲ್ಲ ಅವಕಾಶ ಮಾಡಿಕೊಡ್ಕೂಡ್ದು ಅಂತ ಹೇಳಿ ಅಧಿಕಾರಿಗಳಿಗೆ ಹೇಳಿದ್ದೀನಿ.
ಇದು ಅಧಿಕಾರಿಗಳು ಫೇಲ್ಯೂರ್ ಸರ್ ಹಂಗಂದ್ರೆ?
ಬಹಳ ಸ್ಪಷ್ಟ.
ಅಲ್ಲಿ ಅಕ್ರಮ ಶೆಡ್ ಹಾಕ್ತಿರುವಂತ ಹಾಕಿದ್ದಂತದ್ದು ಅಧಿಕಾರಿಗಳು failure local.
That is that is why I said that is why I said ಏನಂತ ಹೇಳಿದ್ದೀನಿ, ಯಾರೋ ಅಧಿಕಾರಿಗಳು ಅವತ್ತಿದ್ರು ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ.
ಸರ್, ಬಹಿರಂಗವಾಗಿ ಅಲ್ಲಿನ ಜನರು ಏನ್ ನಿವಾಸಿಗಳಂತ ಇದ್ದಾರೆ ಅವರೇ ಹೇಳ್ತಾ ಇದ್ದಾರೆ, Krishnabyeregowda ಅಲ್ಲಿ ನಮಗೆ ವೋಟರ್ ಐಡಿಗಳನ್ನ ಮಾಡ್ಕೊಟ್ಟಿದ್ದಾರೆ, ಆಧಾರ್ ಕಾರ್ಡ್ ಮಾಡ್ಕೊಟ್ಟಿದ್ದಾರೆ ಅಂತಕ್ಕಂಥ ಆರೋಪವನ್ನು ಬಹಿರಂಗವಾಗಿ ಮಾಡ್ತಾ ಇದ್ದಾರೆ ಅವರೇನೆ. ನನಗೆ ಓಟ್ ಆಸೆಗೋಸ್ಕರ ಮಾಡ್ಕೊಟ್ಟಿದ್ದಾರೆ ಅಂತ ಹೇಳಿ.
ಯಾರು ಈಗ ಕೃಷ್ಣ, ಪ್ಲೀಸ್ ಆಸ್ಕ್ Krishnabyeregowda.
ಅಲ್ಲ, ನೀವು ಈಗ ಅಧಿಕಾರಿಗಳಂತ ಹೇಳ್ತೀರಿ ಸರ್.
ನಾವೇನು ಅವ್ರು ಪ್ಲೀಸ್ ಆಸ್ಕ್ Krishnabyeregowda. Krishnabyeregowda ನ ಹೆಸರು ಹೇಳ್ದಲ್ಲಪ್ಪ ಅಲ್ವಾ ನೀನು ಹೇಳಿದ್ದು, ಅವ್ರನ್ನೇ ಕೇಳಿ, ಅವ್ರು ಕೊಟ್ಟಿದ್ರೆ.
ಹೌದು ಸರ್, ಹೌದೌದು. ಅಲ್ಲ, ಓಟ್ ಅವತ್ತಿನ ದಿನ ಮಾಡ್ಕೊಟ್ಟಿದ್ದಾರೆ. ಈಗ ತಾವು ಅಧಿಕಾರಿಗಳಂತ ಭಾವಿಸಿದ್ದೀರಿ.
See, I do not know all those things.
ಸಾಕು,
All those things I do not know, because Krishna Byregowda is not in the station. He has gone abroad. After he comes back, please ask him.
Sir, ನೀವು ಮಾತಾಡ್ಬಿಡಿ, ಕ್ಲೋಸ್ ಮಾಡಿಬಿಡು.
ಹಾ.
ನೀವು ಮಾತಾಡ್ಬಿಡಿ.
ಕರ್ನಾಟಕ
ಇಲ್ಲ, ಮ ಸಿ ಎಂ ಮಾತಾಡಿದಾರೆ ಬಿಡಪ್ಪ.
ಇಲ್ಲ, ಎರಡು ನಿಮಿಷ ನೀವು ಮಾತಾಡ್ಬಿಡಿ, ಕ್ಲೋಸ್ ಮಾಡುವ ಸುಮ್ಮನೆ.
<laughs>
ಆ? ಈಗ ನೋಡಪ್ಪ, ಮುಖ್ಯಮಂತ್ರಿಗಳು ನನಗೆ, ಜಮೀರ್ ಅವ್ರಿಗೆ ಮತ್ತು ನಮ್ಮ ಪೊಲಿಟಿಕಲ್ ಸೆಕ್ರೆಟರಿಗೆಲ್ಲ ಮಾತಾಡಿದ್ರು. ನಾನು ಹೋಗಿ ಸ್ಪಾಟ್ ನೋಡ್ಕೊಂಡು ಬಂದಿದ್ದೀನಿ. Illegal construction.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.